ಸ್ವಾಮಿ ವಿವೇಕಾನಂದರ 163ನೇ ಜಯಂತಿಯ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಟಿಎ ನಾರಾಯಣಗೌಡ ಸಂಘಟನೆಯಿಂದ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ನಮನಗಳನ್ನು ಸಲ್ಲಿಸಿದರು. ಪಟ್ಟಣದ ಬಸ್ ನಿಲ್ದಾಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಲ್ಲಿರುವ ಸ್ವಾಮಿ ವಿವೇಕಾನಂದರ 163ನೇ ಜಯಂತಿ ಅಂಗವಾಗಿ ಸೇರಿದಂತೆ ಹಲವು ಗಣ್ಯರು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಪುರಸಭಾ ಸದಸ್ಯ ಎನ್ವಿ ಮುರಳೀಧರ್ ಮಾತನಾಡಿ, 18ನೇ ಶತಮಾನದಲ್ಲಿ ಭಾರತ ದೇಶ ಕಂಡ ಶ್ರೇಷ್ಠ ಧರ್ಮಗುರು, ತತ್ವಜ್ಞಾನಿ, ಸಮಾಜ ಸುಧಾರಕ ಸ್ವಾಮಿ ವಿವೇಕಾನಂದರು ಕೋಲ್ಕತ್ತಾದಲ್ಲಿ ಬಂಗಾಳಿ ಮನೆತನದಲ್ಲಿ 1863ರ ಜನವರಿ 12ರಂದು ಜನಿಸಿದ ಸ್ವಾಮಿ ವಿವೇಕಾನಂದರು ಶ್ರೇಷ್ಠ ಚಿಂತಕ ಮತ್ತು ವಾಗ್ಮಿಯಾಗಿದ್ದರು. ವಿವೇಕಾನಂದರ ಬೋಧನೆಗಳು ಬಹಳಷ್ಟು ಯುವ ಭಾರತೀಯರಿಗೆ ಸ್ಫೂರ್ತಿ, ಆಧ್ಯಾತ್ಮಿಕ ಜಾಗೃತಿಯನ್ನು ಮೂಡಿಸಿದ ಮಾತುಗಳು ಅವರದ್ದು. ಹಾಗಾಗಿ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸಲಾಗುತ್ತದೆ. ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಕಾರ್ಯ ಹಲವಾರು ವರ್ಷಗಳಿಂದ ಲಕ್ಷಾಂತರ ಜನರಿಗೆ ಸ್ಫೂರ್ತಿ ನೀಡಿದೆ. ಅದೆಲ್ಲವನ್ನು ನೆನಪಿಸುವ ದಿನವಾಗಿ ರಾಷ್ಟ್ರೀಯ ಯುವ ದಿನ ಆಚರಣೆ ಮಾಡಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷ ರಾಮನಾಥಪುರ ನಾರಾಯಣಸ್ವಾಮಿ, ನಗರ ಅಧ್ಯಕ್ಷ ಸಿಎನ್ ನವೀನ್, ಪತ್ರಿಕಾ ಕಾರ್ಯದರ್ಶಿ ಆನಂದ್ ಯಾದವ್, ನಗರ ಉಪಾಧ್ಯಕ್ಷ ಶಿವಕುಮಾರ್, ರಮೇಶ್, ಕಾರ್ತಿಕ್, ಆಟೋ ನಾಗೇಶ್, ವಾಸಿಂ, ನಂಜಪ್ಪ, ವಿಜಯಕುಮಾರ್, ಅರ್ಬಜ್, ಲವಕುಶ ಇತರರು ಭಾಗವಹಿಸಿದ್ರು.
ಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ, ತಾಲೂಕು ಅಧ್ಯಕ್ಷರು ಎಂ.ಎಸ್. ಶ್ರೀನಿವಾಸ್ ಅವರಿಗೆ, ಉಪಾಧ್ಯಕ್ಷರು ಮುರಳೀರವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ.
ಕೊಡ್ರಿ. ತಗೋ ತಗೋ.
ಕೊಡು, ಅವ್ರಿಗೆಲ್ಲ ಕೊಡು, ಅಣ್ಣ ಕೊಡು. ಬನ್ನೋಣ. ಕೊಡ್ರಿ ಎಲ್ಲ.
<laughs>
ಅಂತಾನೆ ಹೇಳ್ಬೋದು. ಮಹರ್ಷಿ ಸ್ವಾಮಿ ವಿವೇಕಾನಂದರ ಜಯಂತಿ ಇವತ್ತು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸ್ವಾಮಿ ವಿವೇಕಾನಂದರಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವಂಥ ಕೆಲಸ ಆಯಿತು. ನಮ್ಮ ತಾಲೂಕು ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ನಮ್ಮ ನಗರಾಧ್ಯಕ್ಷರು, ನಮ್ಮ ತಾಲೂಕು ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ಇವತ್ತು ನಾನು ಸಹ ಬಂದು ನಾವೆಲ್ಲ ಸೇರಿ ವಿವೇಕಾನಂದರಿಗೆ ಮಾಲಾರ್ಪಣೆ ಮಾಡಿದ್ದೇವೆ. ಸಿಹಿ ಕೂಡ ಹಂಚ್ತೀವಿ. ಬಹುಶಃ ಈ ವಿಶ್ವಕಂಡ ನಾಯಕ ಸ್ವಾಮಿ ವಿವೇಕಾನಂದರು ಇಲ್ಲದೆ ಹೋಗಿದ್ರೆ ಭಾರತದ ಭವಿಷ್ಯ ಮತ್ತು ಭಾರತದ ಒಂದು ಶಕ್ತಿ ಬೇರೆ ಹೊರದೇಶಗಳಿಗೆ ಕಾಣಿಸ್ತಾ ಇರಲಿಲ್ಲ. ಮತ್ತು ನಮ್ಮ ಯುವಕರು ಕೂಡ ಜ್ಞಾನ ತಪ್ತಾ ಇರಲಿಲ್ಲ. ಈ ಎಲ್ಲ ಯುವಕರಿಗೂ ಒಂದು ಬದುಕನ್ನು ಕಟ್ಟಿಕೊಟ್ಟಂತಹ, ಒಂದು ಬದ್ಧತೆಯನ್ನು ತೋರಿಸಿದಂತಹ ವಿಶ್ವಗುರು ನಮ್ಮ ಸ್ವಾಮಿ ವಿವೇಕಾನಂದರು. ಚಿಕಾಗೋನಲ್ಲಿ ಕೂಡ ಹೋಗಿ ನಮ್ಮ ದೇಶದ ಎಲ್ಲ ಯುವಕರನ್ನ ಪ್ರೇರೇಪಣೆ ಮಾಡಿದಂಥ ಮಹಾನ್ ಶಕ್ತಿ ಸ್ವಾಮಿ ವಿವೇಕಾನಂದರು. ಅವರ ಆದರ್ಶಗಳನ್ನು ಇವತ್ತು ನಾವು ಇವತ್ತು ಜಯಂತಿ ದಿನ ಸರ್ಕಾರವೂ ಕೂಡ ಅವರ ಜಯಂತಿಯನ್ನು ಆಚರಣೆ ಮಾಡಬೇಕಾಯಿತು. ಯಾಕೋ ಏನೋ ನಮಗೆ ಈ ವಿಚಾರದಲ್ಲಿ ನಮಗೆ ಬೇಸರ ಆಗ್ತಾ ಇದೆ. ಸರ್ಕಾರಗಳು ಕೂಡ ವಿವೇಕಾನಂದರ ಜಯಂತಿಯನ್ನು, ವಿವೇಕಾನಂದರ ಆಶಯಗಳನ್ನು, ಅವರ ಸಿದ್ಧಾಂತಗಳನ್ನು ಈಗಿನ ಕಾಲದ ಘಟ್ಟದ ಯುವಜನತೆಗೆ ಮಾದರಿಯಾಗಿ, ಯಾವ ಭವಿಷ್ಯದ ಮುಂದಿನ ನಾಯಕರಾಗಿ ಈ ದೇಶವನ್ನು ಕಟ್ಟುವಂಥ ಕೆಲಸವನ್ನು ಯುವಕರು ಮಾಡಬೇಕು, ವಿದ್ಯಾರ್ಥಿಗಳು ಮಾಡಬೇಕು. ಈ ದೇಶವನ್ನು ಉಳಿಸ್ಕೋಬೇಕು, ಆದರ್ಶಗಳನ್ನು ಉಳಿಸ್ಕೋಬೇಕು, ಆಧ್ಯಾತ್ಮಿಕತೆಯನ್ನು ಉಳಿಸ್ಕೋಬೇಕು ಅಂತ ಹೇಳಿ ವಿವೇಕಾನಂದರು ಏನು ನಮಗೆ ಹಾದಿಯನ್ನು ಭವ್ಯವಾದ ಭಾರತ ದೇಶಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಟ್ಟಿದ್ರು, ಆ ಒಂದು ನಿಟ್ಟಿನಲ್ಲಿ ಈ ದೇಶದ ಎಲ್ಲ ಯುವಕರು ನಡೆದು ಈ ದೇಶವನ್ನು ಭದ್ರಪಡಿಸ್ಕೋಬೇಕು ಅಂತ ಹೇಳ್ತಾ, ಸ್ವಾಮಿ ವಿವೇಕಾನಂದರಿಗೆ ಜಯವಾಗಲಿ ಅಂತ ಹೇಳ್ತಾ ಅವ್ರಿಗೆ ನಮಸ್ಕರಿಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.